ಕನಕಪುರ: ಹಾರೋಹಳ್ಳಿ ಪಟ್ಟಣದ ರಾಷ್ಟ್ರೀಯ ಹೆದ್ದಾರಿ ಒತ್ತುವರಿ ಮಾಡಿ ಕಾನೂನು ಬಾಹಿರವಾಗಿ ಕಟ್ಟಿರುವ ಬೃಹದಾಕಾರದ ಕಟ್ಟಡ ತೆರವುಗೊಳಿಸದ ಅಧಿಕಾರಿಗಳ ನಿರ್ಲಕ್ಷ್ಯಕ್ಕೆ ಉಪಲೋಕಾಯುಕ್ತ ನ್ಯಾಯಮೂರ್ತಿ ಫಣೀಂದ್ರ ಅಧಿಕಾರಿಗಳ ವಿರುದ್ಧ ಹರಿಹಾಯ್ದರು. ಕೂಡಲೇ ಕ್ರಮ ಕೈಗೊಳ್ಳುವಂತೆ ಸೂಚನೆ ನೀಡಿದರು. ನಗರದ ಅಂಬೇಡ್ಕರ್ ಭವನದಲ್ಲಿ ಲೋಕಾಯುಕ್ತ ಪ್ರಕರಣಗಳ ವಿಲೇವಾರಿ ಪರಿಶೀಲನೆ ಮಾಡಿದ ಲೋಕಾಯುಕ್ತರು ಜಯಕರ್ನಾಟಕ ಸಂಘಟನೆಯ ಗಿರೀಶ್ ಎಂಬುವವರು ನೀಡಿದ ದೂರನ್ನು ವಿಚಾರಣೆ ಮಾಡಿ ಹಾರೋಹಳ್ಳಿ ಮುಖ್ಯ ರಸ್ತೆಯಲ್ಲಿ ವಿದ್ಯಾಸಂಸ್ಥೆಯವರು ಹೆದ್ದಾರಿಯನ್ನೇ ಒತ್ತುವರಿ ಮಾಡಿ ಬೃಹದಾಕಾರದ ಕಟ್ಟಡ ನಿರ್ಮಾಣ ಮಾಡಿದ್ದಾರೆ. ಈ ಬಗ್ಗೆ ನಾನು ಅಕ್ಟೋಬರ್ ಇಪ್ಪತ್ತೆರಡರಂದು ಪಟ್ಟಣ ಪಂಚಾಯಿತಿ ಅಂದಿನ ಅಧಿಕಾರಿ ನವೀನ್‌ಗೆ ದೂರು ಸಲ್ಲಿಸಿದೆ. ಆದರೂ ಅವರು ಯಾವುದೇ ಕ್ರಮ ಕೈಗೊಂಡಿರಲಿಲ್ಲ. ನಂತರ ಬೇಸತ್ತು ಎರಡು ಸಾವಿರದ ಇಪ್ಪತ್ತ್ಮೂರು ನವಂಬರ್ ಒಂದರಂದು ಪಟ್ಟಣ ಪಂಚಾಯಿತಿ ಅಧಿಕಾರಿಯ ವಿರುದ್ಧ ದೂರು ನೀಡಲಾಗಿತ್ತು. ಲೋಕಾಯುಕ್ತರು ರಾಮನಗರ ಜಿಲ್ಲಾಧಿಕಾರಿಗೆ ನೋಟಿಸ್ ನೀಡಿ ಕ್ರಮ ಕೈಗೊಳ್ಳಲು ಸೂಚಿಸಿದರು. ಇಂದಿನ ಪಟ್ಟಣ ಪಂಚಾಯಿತಿ ಮುಖ್ಯಾಧಿಕಾರಿ ಶ್ವೇತಾಬಾಯಿ ಅಕ್ರಮ ಕಟ್ಟಡದ ಬಗ್ಗೆ ವಿದ್ಯಾಸಂಸ್ಥೆಗೆ ದಾಖಲಾತಿಗಳನ್ನು ಕೋರಿ ನೋಟಿಸ್ ಜಾರಿ ಮಾಡಿದ್ದರು. ನಂತರ ಉತ್ತರ ನೀಡದ ಕಾರಣ ಫೆಬ್ರವರಿಯಲ್ಲಿ ಪಂಚಾಯಿತಿ ಅಧಿಕಾರಿ ಸ್ಥಳ ಪರಿಶೀಲಿಸಿ ಸದರಿ ಕಟ್ಟಡವು ಅಕ್ರಮದಿಂದ ಕೂಡಿದೆ ಎಂದು ಜಿಲ್ಲಾಧಿಕಾರಿ ಕಚೇರಿಯ ಯೋಜನಾ ನಿರ್ದೇಶಕರಿಗೆ ತೆರವುಗೊಳಿಸಲು ವರದಿ ನೀಡಿದ್ದರು. ಅಂದಿನಿಂದ ಇಂದಿನವರೆಗೂ ಕ್ರಮವಾಗಿಲ್ಲ ಎಂದು ಸಿಡಿಮಿಡಿಗೊಂಡ ಲೋಕಾಯುಕ್ತ ನ್ಯಾಯಮೂರ್ತಿ ಇಂದು ಹಾರೋಹಳ್ಳಿ ಮುಖ್ಯ ರಸ್ತೆಯಲ್ಲಿನ ಹೆದ್ದಾರಿ ಒತ್ತುವರಿ ಮಾಡಿ ಅಕ್ರಮ ಕಟ್ಟಡ ಕಟ್ಟಿರುವುದನ್ನು ಹದಿನೈದು ದಿನಗಳ ಒಳಗಾಗಿ ಸಮಯಾವಕಾಶ ನೀಡಿ ತೆರವುಗೊಳಿಸಲು ಸ್ಥಳದಲ್ಲಿಯೇ ಇದ್ದ ಜಿಲ್ಲಾಧಿಕಾರಿ ಯಶವಂತ್ ವಿ. ಗುರುಕರ್ ಅವರಿಗೆ ಖಡಕ್ ಎಚ್ಚರಿಕೆ ನೀಡಿದರು. ಐವತ್ತೈದು ಪ್ರಕರಣಗಳನ್ನು ತಾಲೂಕು ಮಟ್ಟದ ಅಧಿಕಾರಿಗಳೊಂದಿಗೆ ಪ್ರಕರಣಗಳ ವಿಲೇವಾರಿ ಕುರಿತು ವಿಚಾರಣೆ ನಡೆಸಿದರು. ಅದರಲ್ಲಿ ಬಹುತೇಕ ಶೇಕಡ ಎಂಬತ್ತರಷ್ಟು ಪ್ರಕರಣಗಳು ಗೋಮಾಳ ಒತ್ತುವರಿ, ಬೆಸ್ಕಾಂನವರು ಖಾಸಗಿ ಜಾಗಗಳಲ್ಲಿ ಟಿಸಿ ಅಳವಡಿಕೆ, ಆರ್ಆರ್ಟಿ ಪ್ರಕರಣಗಳಲ್ಲಿ ಜನರನ್ನು ತಹಶೀಲ್ದಾರ್ ನ್ಯಾಯಾಲಯಕ್ಕೆ ವಿನಾಕಾರಣ ಅಲೆದಾಡಿಸುವ ಬಗ್ಗೆ ಪ್ರಕರಣಗಳನ್ನು ವಿಲೇವಾರಿ ಮಾಡಿದರು. ತಾಲೂಕು ಅತಿ ಹೆಚ್ಚು ವಿಸ್ತೀರ್ಣ ಹೊಂದಿದೆ. ಆಡಳಿತಾತ್ಮಕವಾಗಿ ಸುದೀರ್ಘವಾದ ಕ್ಷೇತ್ರವಾಗಿದೆ. ತಾಲೂಕನ್ನು ಮಾದರಿ ಭ್ರಷ್ಟಾಚಾರ ಮುಕ್ತ ತಾಲೂಕಾಗಿಸುವ ನಿಟ್ಟಿನಲ್ಲಿ ಅಧಿಕಾರಿಗಳು ಪ್ರಾಮಾಣಿಕವಾಗಿ ಕರ್ತವ್ಯ ನಿರ್ವಹಿಸಬೇಕು. ಆರ್ಆರ್ಟಿ ಪ್ರಕರಣಗಳಲ್ಲಿ ಜನರನ್ನು ಸತಾಯಿಸಬೇಡಿ. ಸಮಯಕ್ಕೆ ಸರಿಯಾಗಿ ಆದೇಶ ಮಾಡಿ, ಇಲ್ಲವಾದಲ್ಲಿ ಹಿಂಬರಹ ನೀಡಿ. ನೀವು ನೀಡುವ ಹಿಂಬರಹ ಸಮರ್ಪಕವಾಗಿ ಇಲ್ಲದೆ ಹೋದಲ್ಲಿ ನಿಮ್ಮನ್ನೇ ಪ್ರಶ್ನಿಸಿ ತಪ್ಪಿತಸ್ಥರನ್ನಾಗಿಸುವ ಸಂದರ್ಭಗಳು ಹೆಚ್ಚಾಗಿರುತ್ತವೆ. ಜನರ ಅನುಕೂಲಕ್ಕಾಗಿ ಎಚ್ಚರಿಕೆಯಿಂದ ಕೆಲಸ ನಿರ್ವಹಿಸುವುದು ಸೂಕ್ತ ಎಂದರು. ವಿಚಾರಣೆಯಲ್ಲಿ ಐವತ್ತೈದು ಪ್ರಕರಣಗಳಿದ್ದು, ನಾಲ್ಕು ಪ್ರಕರಣಗಳ ದೂರುದಾರರು ಗೈರು ಹಾಜರಾಗಿದ್ದಾರೆ. ಐವತ್ತೈದು ಪ್ರಕರಣಗಳಲ್ಲಿ ಮೂವತ್ತೊಂದು ಪ್ರಕರಣಗಳನ್ನು ಸ್ಥಳದಲ್ಲೇ ತೀರ್ಮಾನ ಮಾಡಿ ಇತ್ಯರ್ಥಗೊಳಿಸಲಾಗಿದೆ. ಎಲ್ಲ ದೂರುದಾರರು ಸಮಾಧಾನ ಚಿತ್ತದಿಂದ ವರ್ತಿಸಿ ವಿಚಾರಣೆ ಯಶಸ್ವಿಯಾಗಿದೆ. ಇದರಲ್ಲಿ ಜಿಲ್ಲಾ ಹಾಗೂ ತಾಲೂಕು ಮಟ್ಟದ ಅಧಿಕಾರಿಗಳು ಸಹಕಾರ ನೀಡಿದ್ದಾರೆ. ಅಧಿಕಾರಿಗಳಿಗೆ ಮತ್ತು ಸಿಬ್ಬಂದಿಗಳಿಗೆ ಸಂಸ್ಥೆಯಿಂದ ಕೃತಜ್ಞತೆ ಸಲ್ಲಿಸುವುದಾಗಿ ಉಪಲೋಕಾಯುಕ್ತರಾದ ನ್ಯಾಯಮೂರ್ತಿ ಕೆ ಎಂ. ಫಣೀಂದ್ರ ತಿಳಿಸಿದರು.
ಯಾವಾಗ ತಗೊಂಡೋಗಿರೋದು? ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ.
Rajashekhar son of late Venkatachalaiah, ದಯವಿಟ್ಟು ಬಂದಿದ್ರೆ ಬನ್ನಿ.
ಗಡ್ಡಿ ಇದು ಮಲ್ mulberry.
ಎಪ್ಪತ್ಮೂರು ಎಂಬತ್ತೆಂಟು ಬಾರ್ ಎರಡ್ ಸಾವಿರದ ಇಪ್ಪತ್ತೆರಡು ಕೆ ಆರ್ ಸುರೇಶ್ ಹಾಗೂ ವಿಶ್ವನಾಥ್ ತಹಸೀಲ್ದಾರ್ ಕನಕಪುರ. ಸುರೇಶ್ ಈ ಕಡೆ ಬನ್ನಿ.
ಯಾವುದೇ ಒತ್ತುವರಿ ಆಗಿಲ್ಲ, ರೆಸಾರ್ಟ್ ಮಾಡ್ತಿಲ್ಲ ಅಂತ ಕೊಟ್ಟಿದ್ದಾರೆ. ಕೊಟ್ಟಿದ್ದಾರೆ ಏನಂತ? ಒನ್ ಎ ಇದು ಕೋಡಿ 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 ಯಾರ್ದು ಇದು ಜಮೀನು ಯಾರ್ದು? ಸರ್ವೆ ನಂಬರ್ ನಲವತ್ತ್ಮೂರು ಬಾರ್ ಒಂದು ಎ. ಇದಾಗಿದೆಯಾ? ಅದೇ ಇದು ಬೇರೆ. ಸರ್ವೆ ನಂಬರ್ ನಲವತ್ತ್ಮೂರು ಬಾರ್ ಒಂದು ಎ ಕೋಡಿಹಳ್ಳಿ ಹೋಬಳಿ ಚನ್ನಸಂದ್ರ ಗ್ರಾಮದಲ್ಲಿರುವ ಇದು ಕ್ಲೋಸ್ ಮಾಡ್ಲಾಗರೆ ಮತ್ತು ನಮ್ಗೆ ಇನ್ಫಾರ್ಮೇಷನ್ ಕೊಡ್ಬೇಕಲ್ಲಪ್ಪ ನೀನು. ಅಲ್ಲಪ್ಪ, ಅದಲ್ಲಪ್ಪ, ಇಲ್ರಿ ನಾವು ಕೇಳಿಲ್ಲಪ್ಪ, ನೀವು ಕ್ಲಿಯರ್ ಆಯ್ತಲ್ಲ, ಕಂಪ್ಲೇಂಟ್ ನೀವು ಕೊಟ್ಟಿದ್ದೀರಿ, ನಮ್ಗೊಂದು ಲೆಟ್ರ್ ಬರೀಬೋದಾ ಸ್ವಾಮಿ ಇದು ಕ್ಲಿಯರ್ ಆಗಿದೆ ಅಂತಂದು? ಆ ಕಂಪ್ಲೇಂಟ್ ಕೊಡೋಕ್ಕೆ ಮಾತ್ರ ಕೊಡ್ತೀರಾ, ನಿಮ್ಮ ಪ್ರಾಬ್ಲಮ್ ಸಾಲ್ವ್ ಆದರೆ ನಮ್ಗೆ ಇನ್ಫಾರ್ಮೇಷನೇ ಕೊಡಲ್ಲ. ನೀವು ಕೊಡ್ತೀರಿ ನಮಗೆ, ನಮ್ಮ ಹತ್ರ ಕಂಪ್ಲೇಂಟ್ ನೀವು ತಾನೇ ಕೊಟ್ಟಿದ್ದೀರಿ. ಹಂಡ್ರೆಡ್ ಬೇರೆ ನೋಡೋಣ, ಅದು ಅದಕ್ಕೆ ನಂಬರ್ ಏನದು, ಅದ್ರ ನಂಬರ್ ಏನು? ಹಾಂ, ಒಟ್ಟಿಗೆ ಸೇರಿಸ್ಕೊಟ್ಟಿದ್ರೆ ಹೇಳಿ. ಇದು ನೋಡ್ರಿ, ಕಂಪ್ಲೇಂಟ್ ತೆಗಿ, ಅದರಲ್ಲಿ ಹಂಡ್ರೆಡ್ದು ಸರ್ವೆ ನಂಬರ್ದು ಇದೆಯಾ ಇಲ್ವಾ?
ಅದು ಇದೆಯಲ್ಲಪ್ಪ ಕಂಪ್ಲೇಂಟ್ ಕಾಪಿ, ಕಂಪ್ಲೇಂಟ್ ಕಾಪಿ ಕೊಟ್ಟಿದ್ದೀವಲ್ಲ, ಅದೇ ತಿರುಗಿಸ್ರಿ, ಅಲ್ಲೇ ಇದೆ ನೋಡ್ರಿ ಕಂಪ್ಲೇಂಟು, ಹಿಂದ್ಗಡೆ ತಿರುಗಿಸ್ರಿ, ಹಿಂದ್ಗಡೆ ತಿರುಗಿಸ್ರಿ. ಅಲ್ಲಪ್ಪ ಕೊಡಿ, ಇದು ಕೊಡ್ರಿ, ಇಲ್ಲಿ ಇಲ್ಲೇ ಇದೆಯಲ್ರಿ. ಓ, ಇನ್ನೂ ಪ್ರಿಲಿಮಿನರಿ ನೋಟ್ ಆಗಿದೆಯಲ್ಲ. ಅಲ್ಲ, ಅವರು ಕಾಪಿ ಕೊಟ್ಟಿಲ್ವಾ? ಕಾಮೆಂಟ್ ನಿಮ್ಗೆ ಕಾಪಿ ಕೊಟ್ಟಿರ್ತೀವಿ ನೋಡ್ರಿ. ಹ್ಞೂ, ಇದು ಪಾಣಿ ಆರ್ ಟಿ ಸಿ ಪ್ರಕಾರವಾಗಿ ಮಾಡಬೇಕು. ಬರ್ಕೊ. ದೂರುದಾರರು ಹಾಜರಿದ್ದಾರೆ, ಎದುರುದಾರರು ಹಾಜರಿದ್ದಾರೆ. ದೂರುದಾರರು ಸರ್ವೆ ನಂಬರ್ ನಲವತ್ತ್ಮೂರು ಬಾರ್ ಒಂದು ಎ ಕೋಡಿಹಳ್ಳಿ ಹೋಬಳಿ ಚನ್ನಸಂದ್ರ ಗ್ರಾಮದ ಜಮೀನಿನಲ್ಲಿರುವ ಜಮೀನಿನ ಪೋಡಿ ಮಾಡದು ನಿರ್ಲಕ್ಷ್ಯ ವಹಿಸಿದ್ದಾರೆಂದು ಆರೋಪಿಸಿದ್ದು, ಸದರಿ ಸಮಸ್ಯೆಯು ಪರಿಹಾರವಾಗಿದೆ ಎಂದು ನುಡಿಯುತ್ತಾರೆ. ಆದರೆ ಸರ್ವೆ ನಂಬರ್ ನೂರರಲ್ಲಿ ಸಾರ್ವಜನಿಕ ಸ್ಥಳವನ್ನು ಬೇರೆಯವರು ಒತ್ತುವರಿ ಮಾಡಿಕೊಂಡಿದ್ದು, ಸರ್ಕಾರಿ ಗೋಮಾಳ ಮತ್ತು ಸರ್ಕಾರಿ ಆಸ್ತಿಗಳನ್ನು ಪರಿಶೀಲಿಸಿ ಅಳತೆ ಮಾಡಿ ಕ್ರಮ ತೆಗೆದುಕೊಂಡಿಲ್ಲವೆಂದು ಎದುರುದಾರರ ಮೇಲೆ ಆರೋಪಿಸಿರುತ್ತಾರೆ. ಪ್ರಸ್ತುತ ತಹಸೀಲ್ದಾರರವರಾದಂತಹ ಶ್ರೀ ಸಂಜಯ್ ರವರು ಹಾಜರಿದ್ದು, ಈ ಬಗ್ಗೆ ತಾನು ಪರಿಶೀಲಿಸಿ ಸೂಕ್ತ ಕಾನೂನಿನ ಕ್ರಮ ಕೈಗೊಂಡು ವರದಿ ಸಲ್ಲಿಸುತ್ತೇನೆಂದು ನುಡಿದ ಕಾರಣ ಪ್ರಕರಣವನ್ನು ನಿಗದಿತ ದಿನಾಂಕಕ್ಕೆ ಮುಂದೂಡಲಾಯಿತು. ಮಾಡ್ಕೊಂಡು ಪ್ರಸ್ತುತ ತಹಸೀಲ್ದಾರ್ರವರನ್ನು ಪಕ್ಷಗಾರರನ್ನಾಗಿ ಮಾಡಿಕೊಳ್ಳಲು ಆದೇಶಿಸಲಾಯಿತು. ಇಲ್ಲ ಅಂತಂದ್ರೆ ಒಂದು ಎಂಡಾರ್ಸ್ಮೆಂಟ್ ಕೊಡ್ಬೇಕು, ಈ ಕಾರಣದಿಂದ ಮಾಡೋಕ್ಕಾಗಲ್ಲ, ಇದು ನೀವು ಅರ್ಜಿ ಕೊಟ್ಟರು ಸರಿಯಲ್ಲ, ಏನೋ ಒಂದು ಅವ್ರಿಗೊಂದು ಎಂಡಾರ್ಸ್ಮೆಂಟ್ ಕೊಟ್ಟರೆ ಮುಂದಕ್ಕಾರು ಹೋಗ್ತಾರೆ, ಇಲ್ಲ ಅಂದ್ರೆ ನಮ್ಮ ಹತ್ರ ಬರ್ತಾರೆ. ಈಗ ನೀವು ಹೋಗಿ ನೀವು ಎಷ್ಟು ಕೊಟ್ಟಿದ್ದೀರಾ ಅರ್ಜಿ ಕಾಪಿ ಅದಷ್ಟು ಒಂದು ತೊಗೊಂಡೋಗಿ ಸಾಹೇಬ್ರನ್ನ ಭೇಟಿ ಮಾಡಿ.
ಕೇಸ್ ಸಂಖ್ಯೆ ಆರುನೂರ ತೊಂಬತ್ತೊಂಬತ್ತು ಬಾರ್ ಎರಡು ಸಾವಿರದ ಇಪ್ಪತ್ತೆರಡು, Siddaraju K S son of Shivanna ಅವರ ವಿರುದ್ಧ Prasanna, Assistant Executive Engineer, P W D Ramanagara, Nagaraju, Assistant Executive Engineer, P W D Ramanagara, Shri Sachin S, A D L R, Ramanagara taluk, Shri Palaniswami, A W P W D, Ramanagara.
ಹಾಂ, ಮತ್ತೆ ಕೋರ್ಟಲ್ಲಿರುವಾಗ ನಾನು ಇನ್ನೊಂದು ಆರ್ಡರ್ ಮಾಡೋಕ್ಕಾಗ್ತದ?
ಏ ಸಿವಿಲ್ ಕೋರ್ಟ್ ಅವ್ರು ಮಾಡಿಸಿರೋ ಇವ್ರು ಮಾಡಿಸಿರೋ ಪ್ರಶ್ನೆ ಆಗಲ್ಲ. ಕೋರ್ಟ್ ಹೋಗಿದೆ ಈಗ ಮ್ಯಾಟ್ರು. ನೀನು ಅವರವರು ಒಂದಾಗಿದ್ದಾರೆ ಅನ್ನೋದಕ್ಕೆ ದಾಖಲೆ ಏನಿದೆ, ಆಧಾರ ಏನಿದೆ? ನೀನು ಒಬ್ಬರೊಬ್ಬರು ಮಾತಾಡೋದಕ್ಕಿಂತ ಕೊಂಡಿದ್ದೀವಿ ಅಂತ ಹೇಳ್ತಾರೆ. ಕೋರ್ಟ್ ಕೊಟ್ಟಿದ್ದಾರಲ್ವ ಅದನ್ನು, ಅವರು ಕೋರ್ಟ್ ಕೊಟ್ಟಿದ್ದಾರಲ್ವ ಅದನ್ನು, ನನ್ನ ಗಮನಕ್ಕೆ ತರೋದಲ್ಲಪ್ಪ, ಕೋರ್ಟಿಗೆ ಕೊಟ್ಟ ಮೇಲೆ ಇಂಜಂಕ್ಷನ್ ಕೊಟ್ಟಿದ್ದಾರಲ್ಲ. ಏ ತಡಿಯಯ್ಯ, ಕೋರ್ಟ್ನಲ್ಲಿ ಇಂಜಂಕ್ಷನ್ ಕೊಟ್ಟ ಮೇಲೆ ನಾನು ಅದನ್ನು ಮಾಡಕ್ಕೆ ಬರುತ್ತೇನ್ರಿ? ಹಾಂ, ಕೋರ್ಟ ಇವ್ರ ಮೇಲೆ ಏನು ಕ್ರಮ ತಗೊಳಕ್ಕಾಗಲ್ಲ ನಾನು. ಸ್ಟೇ ವೆಕೇಟ್ ಮಾಡಿಸ್ಕೊಂಬ. ಅವ್ರು ಹೇಳ್ತಾರೆ ಟೆಂಪ್ರರಿ ಇಂಜಂಕ್ಷನ್ ಕೊಡ್ತೀರಲ್ಲ, ಕೊಡ್ತೀನಿ. ಇನ್ನೊಂದ್ಸರಿ ಅರ್ಜಿ ಹಾಕೋಕ್ಕೆ ಅವಕಾಶ ಕೊಡ್ತೀನಿ ನಿಮಗೆ. ಕೋರ್ಟಲ್ಲಿ ತೀರ್ಮಾನ ಮಾಡ್ಕೊ, ಇಲ್ಲ ಆದೇಶ ವೆಕೇಟ್ ಮಾಡಿಸು, ಇಲ್ಲ ಅಂತಂದ್ರೆ ಕೋರ್ಟಲ್ಲಿ ತೀರ್ಮಾನನೇ ಮಾಡಿಸ್ಕೊ, ಆ ಆರ್ಡರ್ ಕಾಪಿ ತಗೊಂಬಂದು ನನಗೊಂದು ಅರ್ಜಿ ಕೊಡು, ನಾನು ಮತ್ತೆ ಅವ್ರ ಮೇಲೆ ಕ್ರಮ ತಗೋ. ಹಾಂ, ನಾನು ಹೇಳ್ತಾ ಇದ್ದೀನಿ, ಹೇಳೋದಕ್ಕೆ ಬಿಡಲ್ಲ ನೀನು, ಅರ್ಜೆಂಟ್ ಮಾಡಬೇಡ, ತಗೊಳ್ಳಲ್ಲ ನೀವು. ಕೋರ್ಟ್ ಆರ್ಡರ್ ಜೊತೆಲಿ ತಗೊಂಬಂದು ಕೊಡು, ಮಾಡಿ. ಇದನ್ನು ಅಕ್ರಮವಾಗಿ ಮಾಡಿದ್ದಾರೆ ಅಂತ ಗೊತ್ತಾಗಿದೆ ಕೋರ್ಟ್. ಕೋರ್ಟ್ ಇವಾಗ ಆರ್ಡರ್ ಮಾಡಬೇಕು. ಈ ಡೆಮಾಲಿಷ್ ಮಾಡಬೇಡ ಅಂತ ಯಾಕೆ ಹೇಳಿದ್ರು ಮತ್ತೆ? ಇವ್ರು ಕೊಟ್ಟರು, ಅಳತೆ ಮಾಡಿಸಿದ್ದಾರೆ ಕೋರ್ಟಿಂದ. ಹಾಂ, ಕೋರ್ಟ್ ಯಾಕೆ ಮತ್ತೆ ಇಂಜೆಕ್ಷನ್ ಕೊಟ್ಟು? ನೀವು ಅದನ್ನೆಲ್ಲ ಮುಚ್ಚಿಡ್ತೀರಾ? ಕೋರ್ಟ್ ಆರ್ಡರ್ ಏನೇನು ಮಾಡಿದೆ ಅದೆಲ್ಲ ನಮ್ಗೆ ಗೊತ್ತಾಗಬಾರ್ದು. ಸ್ವಲ್ಪ ಇರಪ್ಪ. ಈಗ ಕೋರ್ಟು ಅಳತೆ ಮಾಡಿಸ್ತು, ಅಳತೆ ಮಾಡಿಸಿದ್ಮೇಲೆ ಅದು ಒತ್ತುವರಿ ಆಗಿದೆ ಅಂತ ಒಂದು ದೂರು ಕೊಟ್ಟರು. ದೂರು ಕೊಟ್ಟರೂ ಕೂಡ ಕೋರ್ಟ್ನವರು ಡೆಮಾಲಿಷ್ ಮಾಡಬೇಡ ಅಂತಂದು ಆದೇಶ ಕೊಟ್ಟರು. ಗೊತ್ತಿಲ್ಲ ನನಗೆ. ಒಟ್ಟಿನಲ್ಲಿ ಮಾಡ್ರಿ. ಈಗ ಮಾಡಿದ್ಮೇಲೆ ಮಾಡಿದ್ಮೇಲೆ ಇಂಜಂಕ್ಷನ್ ವೆಕೇಟ್ ಮಾಡ್ತಾರೆ. ಇಲ್ಲಿಗೆಲ್ಲ ಮಾಡಿದ್ದಾರೆ ಅಂತ ಅವ್ರು ತಗೊಂಬ ಬರ್ತಾರೆ, ರಸ್ತೆ ಕ್ಲಿಯರ್ ಮಾಡ್ತಾರೆ. ಹಾಂ, ಅದನ್ನೇ ಹೇಳ್ತಾ ಇರೋದು ನಾನು. ಬರ್ಕೊಳ್ಳಿ. ದೂರುದಾರರು ಹಾಜರಿದ್ದಾರೆ, ಎದುರುದಾರರು ಹಾಜರಿದ್ದಾರೆ. ರಾಮನಗರ ತಾಲೂಕು ಕೈಲಾಂಚ ಗ್ರಾಮದ ಸರ್ವೆ ನಂಬರ್ ಅರವತ್ನಾಲ್ಕು ಮತ್ತು ಅರವತ್ತೈದರ ಬಾಜುದಾರರು ರಸ್ತೆ ಒತ್ತುವರಿ ಮಾಡಿಕೊಂಡು ಕಟ್ಟಡ ನಿರ್ಮಿಸುತ್ತಿದ್ದು,
ಇನ್ನೇನು ಬೇಲಿ ಹಾಕ್ಸ್ತಾರಂತ ಬಿಡಪ್ಪ.
ಎದುರುದಾರರು ಬಾಜುದಾರರೊಂದಿಗೆ ಶಾಮೀಲಾಗಿ ಅವರ ಮೂಲಕ ದಾವೆ ಹಾಕಿಸಿ ಸದರಿ ದಾವೆಯಲ್ಲಿ
ಏನಂದ್ರೆ ಎಲ್ಲ ಹೌದು, ಏನಾಗ್ತದೆ
ಬಾಜುದಾರರು ಕಟ್ಟಿರುವ ಕಟ್ಟಡವನ್ನು ತೆರವುಗೊಳಿಸಬಾರದೆಂದು ತಾತ್ಕಾಲಿಕ ಮನಾಯಿ ಆದೇಶ ಆಗಿರುವುದನ್ನು ದೂರುದಾರರು ಸಹ ಒಪ್ಪುತ್ತಾರೆ.
ಇದನ್ನ ರಿಪೋರ್ಟ್ ರಿಪೋರ್ಟ್ ಮಾಡ್ಕೊಂಡು ರಿಪೋರ್ಟ್ ಕೊಟ್ಟೋದ್ಮೇಲೆ ನಿಮ್ಗೊಂದು ಕಾಪಿ ಕೊಡ್ತೀವಿ, ಏನು ಮಾಡಿದ್ದೀವಿ ಅಂತ.
ದೂರುದಾರರು ಸದರಿ ಪ್ರಕರಣದಲ್ಲಿ ವಕೀಲರನ್ನು ನೇಮಿಸಿಕೊಂಡಿದ್ದೇವೆಂದು, ಸದರಿ ದಾವೆಯಲ್ಲಿ ಆದೇಶವಾದ ನಂತರ ಸದರಿ ಆದೇಶದೊಂದಿಗೆ ಮತ್ತೊಮ್ಮೆ ಲೋಕಾಯುಕ್ತ ಸಂಸ್ಥೆಗೆ ಅರ್ಜಿ ಸಲ್ಲಿಸಲು ಅವಕಾಶ ನೀಡಬೇಕೆಂದು ಕೋರಿದ್ದಾರೆ. ದೂರುದಾರರ ಕೋರಿಕೆಯಂತೆ ಸದರಿ ದಾವೆಯಲ್ಲಿ ಆದೇಶವಾದ ನಂತರ ಮತ್ತೊಮ್ಮೆ ಲೋಕಾಯುಕ್ತ ಸಂಸ್ಥೆಗೆ ಅರ್ಜಿ ಸಲ್ಲಿಸುವ ಹಕ್ಕನ್ನು ಕಾಯ್ದಿರಿಸಿ ಪ್ರಕರಣವನ್ನು ಮುಕ್ತಾಯಗೊಳಿಸಲಾಗಿದೆ.
ಕೊಡಲ್ಲ.
ಕೊಟ್ಟಾದ್ಮೇಲೆ ಅವರು ಇದ್ರಾಗೂ ಇದರಲ್ಲೂ ಕೊಟ್ಟಿದ್ದೆ, ಯಾವುದರಲ್ಲಿ ನಮ್ಮ ಆನ್ಲೈನಲ್ಲೂ ಕೊಟ್ಟಿದ್ದೆ, I P G ಎರ್ಸಲ್ಲೂ ಕೊಟ್ಟಿದ್ದೆ. ಕರೆಸಿದ್ರು ಇನ್ಸ್ಪೆಕ್ಟರ್ ಸಾಹೇಬರು. ತೊಗೊಂಡೋಗಿ ಕೊಟ್ಟಾಗ ಅವ್ರು ಹೇಳಿದ್ರು, ದಾಖಲೆಗಳು ಏನಾದ್ರು ತೊಗೊಂಬಂದರೆ ನಾನು ಕಂಪ್ಲೇಂಟ್ ತೊಗೋತೀನಮ್ಮ ಅಂತ. ಎಲ್ಲ ದಾಖಲೆಗಳನ್ನ ಕೊಟ್ಟೆ. ಕೊಟ್ಟಾದ್ಮೇಲೆ ಮೊನ್ನೆ ಕಾಲ್ ಮಾಡಿದೆ, ಫೋನ್ ಮಾಡಿ ಮಾತಾಡಿದಾಗ, ಸರ್ ಲೋಕಾಯುಕ್ತರಿಗೆ ನಾವು ಕೇಳಿದ್ದೀವಿ, ಓವರಾಲ್ ಆಗಿ ಅವರು ರಿಜಿಸ್ಟರ್ ಮಾಡಿ ಅಂತ ಹೇಳಿದ್ದಾರೆ, ಬಟ್ ರೈಟಿಂಗಲ್ಲಿ ಕೇಳಿದ್ದೀನಿ ಸರ್, ಅದನ್ನು ರೈಟಿಂಗಲ್ಲಿ ಕೊಟ್ಟಿಲ್ಲ ಅಂತ ಹೇಳಿದ್ರು. ಇನ್ನೂ ಒಂದು ತಿಂಗಳಾದರೂ ಕೂಡ ಎಫ್ ಐ ಆರ್ ಆಗಿಲ್ಲ ಸರ್.
ನಾನು ರೈಟಿಂಗಲ್ಲಿ ಕೊಡೋದಕ್ಕೆ ಬರಲ್ಲ.
ಅಲ್ಲ, ಅದು ಅದು ಅದೇ ಸರ್, ನಾನು ಅವರು ತಾವು
ನೀವು ಅವ್ರು ಕೊಡಲಿಲ್ಲ ಅಂದರೆ ಎಸ್ ಪಿಗೆ ಹೋಗಿ ಅಲ್ಲಿಂದ ಹೈಕೋರ್ಟ್ಗೆ ಹೋಗಿ ಡೈರೆಕ್ಟ್ ತಗೊಳ್ಳಿ.
ಇಲ್ಲ ಸರ್, ಅವ್ರನ್ನೂ ಪಾರ್ಟಿ ಮಾಡ್ಕೋಬೋದಲ್ಲ ಸರ್ ತಾವು ಇದಕ್ಕೆ ಇನ್ಸ್ಪೆಕ್ಟರ್ ಅವರು
ಯಾರು ಮಾಡಕ್ಕೆ ಬರಲ್ಲ. ಅವ್ರ ಮೇಲೆ ಇದ್ದರೆ ನೀವು ಡಿಸ್ಟ್ರಿಕ್ಟ್ ಕಂಪ್ಲೇಂಟ್ ಅಥಾರಿಟಿಗೆ ಹಾಕಿ. ಡಿಸ್ಟ್ರಿಕ್ಟ್ ಪೊಲೀಸ್ ಸಂಬಂಧಪಟ್ಟಂಗೆ district police complaint authority complaint.
ಈ ಈ ಕೇಸಿಗೆ ಸಂಬಂಧಪಟ್ಟಂಗೆ ಸರ್. ಹಾಂ ಸರ್, ಸರಿ ಸರ್, ಅದು ಕೊಡ್ತೀನಿ ಸರ್, ಅದು ಓಕೆ ಸರ್. ಬಟ್ ಈ ಪರ್ಟಿಕ್ಯುಲರ್ ಕೇಸು ಒಂದು ನಂಗೆ ಎರಡು ನಿಮಿಷ ಕೊಟ್ಟರೆ ಹೇಳ್ತೀನಿ ಸರ್. ಇದು ಅದೇ ಸರ್, ಅಲ್ಲ ಸರ್,
ಕಾನೂನು ತೋರಿಸಿ ಮಾಡ್ತಾರೆ. ಡಿಸ್ಟ್ರಿಕ್ಟ್ ಪೊಲೀಸ್ ಕಂಪ್ಲೇಂಟ್ ಅಥಾರಿಟಿದು ಪೊಲೀಸ್ ಆ್ಯಕ್ಟ್ ಇದೆ, ಅದ್ರ ಪ್ರಕಾರ ಇದ್ದರೆ ಅದನ್ನು ಅದಿದ್ರೂ ನಾನು ಮಾಡ್ಬೋದು ಅಂತ ತೋರಿಸಿ ಮಾಡ್ತೀನಿ.
ಅಲ್ಲ ಅದು ಗೊತ್ತಾಯ್ತು ಸರ್, ಅದು ಗೊತ್ತಾಯ್ತು. ಅಲ್ಲ ಸರ್, ಅದು ಆ ವಿಚಾರದಲ್ಲ ಸರ್, ಇದು ಸು ಸುಪ್ರೀಂ ಕೋರ್ಟೇ ಆದೇಶ ಆಗಿದೆ ಸರ್, ತಮಗೂ ಗೊತ್ತಿದೆ. ಇದು ಯಾವುದೇ ಎಫ್ ಐ ಆರ್, ಯಾವುದೇ ಕಂಪ್ಲೇಂಟ್ ಕೊಟ್ಟರೆ ಎಫ್ ಐ ಆರ್ ಮಾಡಬೇಕು ಅಂತ. ಅದ್ರ ಜೊತೆಗೆ
ಸರಿಯಪ್ಪ, ಮಾಡಲಿಲ್ಲ ಅಂದ್ರೆ ನೀನು ಎಲ್ಲಿ
ಅಲ್ಲ ಗೊತ್ತಾಯ್ತು ಅಲ್ಲ ಸರ್, ನಾನು ಈ ಈ ಕೋರ್ಟಿಗೆ ಸಂಬಂಧಪಟ್ಟ ನೀವು ಆದೇಶ ಮಾಡಿದ್ದು ಒಂದು.
ಈ ಕೋರ್ಟ್ ಈ ಕೋರ್ಟಿಗೆ ಸಂಬಂಧಪಟ್ಟಾಗೆ ನಾನು ಹೇಳ್ತಾ ಇರೋದು.
ಹಾಂ ಸರ್,
ಸರ್ಕಾರದ ಇದ್ರ ಪ್ರಕಾರ ಅವ್ರಿಗೋಸ್ಕರ ಅಂತ ಬೇರೆ ಕಾನೂನನ್ನು ತಂದಿದೆ.
ಸರಿ ಸರಿ ಸರ್, ಹಾಂ ಸರ್,
ಮೊದಲು ಹಾಗೆ ಇತ್ತು, ನಾವೇ ಮಾಡ್ತಿದ್ವಿ. ಈಗ ಬೇರೆ ಕಾನೂನು ಬಂದಿರೋದ್ರಿಂದ ಆ ಪೊಲೀಸ್ನವ್ರು ರಿಜಿಸ್ಟರ್ ಮಾಡ್ಕೊಳ್ಳದೆ ಇರೋ ತಪ್ಪು ಅಂದರೆ ಅದು
ಹಾಂ ಸರ್, ಸರಿ ಸರ್, ಮಾಡ್ತೀನಿ. ಅದು ನನಗೆ ನೀವು ರಾಮನಗರದಲ್ಲಿ ಆದೇಶ ಮಾಡಿದ ಮೌಖಿಕವಾಗಿ ಅದನ್ನು ಮಾಡೋಕ್ಕೆ ಮಾಡಿದ್ದೆ ಸರ್.
ಈಗ ಏನಾಯ್ತು ಹೋಗಿ ಈ ಕೇಸಲ್ಲಿ?
ರೈತರಿಗೆ ಅಂತ ಒಂದು ವರ್ಷಕ್ಕೆ ಎರಡು ಸಾವಿರ ಕೋಟಿ ಎಷ್ಟು ಸರ್ ಕೇಂದ್ರ ಸರ್ಕಾರ ರಾಜ್ಯ ಸರ್ಕಾರ ಕೊಡ್ತಾರೆ ಸರ್.
ಅದಕ್ಕೆ ನನಗೆ ಕ್ರಮ ತಗೊಂಡು ನಿಮ್ಮದು ಭಾಷಣ
ಅದನ್ನು ಇವರು ಅಧಿಕಾರಿಗಳು ಒಂದು ಟೀಮ್ ಮಾಡಿಕೊಂಡು ಸರ್ ಮಾಡಿಕೊಡ್ತಾರೆ ಸರ್.
ಗೊತ್ತು, ನಮಗೆಲ್ಲ ಗೊತ್ತು. ನಮಗೇನು ನೀವು ಹೊಸದಾಗಿ ಹೇಳಬೇಕಾಗಿಲ್ಲ. ಈಗ ಯಾಕೆ ಈಗ ಕ್ಲೋಸ್ ಮಾಡ್ತಿದ್ದೀರಲ್ಲ, ಕ್ರಮ ತಗೋತೀನಿ.
ಸರಿ ಸರ್, ಇಲ್ಲ ಖಂಡಿತ ಸರ್.
ದೂರುದಾರರು ಹಾಜರಿದ್ದಾರೆ. ಈಗ ಈ ಇವ್ರನ್ನೂ ಪಾರ್ಟಿ ಮಾಡಿದ್ದೀರಾ? ಅವ್ರು ಯಾರು ಮಂಜೂರಾತಿ ಮಾಡಿದವರು ಅವ್ರನ್ನೂ ಮಾಡಿದ್ದೀರಾ?
ರಾಜಶೇಖರ್ ಬಂದಿದ್ದಾರೆ ಸರ್.
ಈ ಹೆಸರು ಕೇಳಿದ್ದೀರಾ?
ಕ್ರಮ ಸಂಖ್ಯೆ ಹನ್ನೆರಡು, ಕಂಪ್ಲೇಂಟ್ ಸಂಖ್ಯೆ ಎಪ್ಪತ್ನಾಲ್ಕು ಹದಿನಾಲ್ಕು, Doddalingegowda P D O, Kolliganahalli.
ನೀವ್ಯಾರು?
Rajashekhar.
Rajashekhar.
ದೂರದಾರರು ಸಾಹೇಬ್ ಬಂದೇ ಇಲ್ಲ. ಬಂದು ಸುಮ್ಮನೆ ಕೂತವ್ರು ಅಷ್ಟೇ. ಇವರೆಲ್ಲ ಬೇಕಾದರೂ ಬರಲಿಲ್ಲ ಅಂತ ನಾನು.
ನಮ್ಮಲ್ಲಿ ಎರಡು ಕಡೆ ಮಾಡಕ್ಕೆ ಬರಲ್ಲ, ನಾವೊಂದು ಆರ್ಡ್ರು ಅವರೊಂದು ಆರ್ಡ್ರು ಮಾಡಕ್ಕೆ ಬರಲ್ಲ.
ಅವ್ರೇನು ಜೈ ಕರ್ನಾಟಕ ಒತ್ತಡಲ್ಲೇ ಮಾಡ್ಕೊಂಬಂದವ್ರೆ ಅಕ್ರಮ.
ಹಾಂ, ಅಲ್ಲ, ರಿಪೋರ್ಟ್ ತಗೊಂಡು ಲೋಕಾಯುಕ್ತ ಕಳಿಸ್ಕೊಡಿ, ಎರಡು ಆರ್ಡ್ರು ಮಾಡಕ್ಕೆ ಬರಲ್ಲ.
ಹಂಗೆ ಮಾಡ್ಬೋದು
ಹ್ಞೂ ಕೊಡಿ.
ಮಾಡ್ಬೋದು, ಅವ್ರು ಇದ್ದಾರೆ ಮಾಡ್ಬೋದು.
ಅಲ್ಲ ಸರ್ಕಾರ.
ನೀನು ವರದಿ ಕೊಡ್ತೀರ?
ಹ್ಞೂ
ಕಳಿಸಿದ್ದೀರಾ? ಕೊಟ್ಟಿದ್ದಾರೆ ಸರ್, ಬಂದಿದ್ದೀರಿ ನೀವು?
ಮನೆ ಅವಶ್ಯಕಲ್ಲ ನೋಡಿ ಮಾಡಿಸ್ಬೋದು.
ಹ್ಞೂ ಹ್ಞೂ
ಅಯ್ಯೋ
ಅವ್ರಿಗೆ ಅದಕ್ಕೆ ಕೆಲಸ ಕಲೆಕ್ಷನ್ ಮಾಡ್ಕೊಂಡು ಅದೇನೆ
ದೂರುದಾರರು
ಯಾವಾಗ
ರೋಡ್
ಗೈರುಹಾಜರಿದ್ದಾರೆ,
ಆಗೋದು ಆಯ್ತಲ್ಲ, ನಡೀತಾನೆ ಆಯ್ತಲ್ಲ.
ರೋಡ್ ಹ್ಞೂ ನೀನು ಹಾಕೋದು ಹಾಕ್ತಾನೆ ಬಿಡಿಸೋದು.
ಎದುರುದಾರರು ಹಾಜರಿದ್ದಾರೆ.
ಅಲ್ಲಿ ಆರು ನೈನ್ ಒಂದು ಕನಕಪುರದ ಒಂದು ಡಬಲ್ ನೈನ್
ಪ್ರಕರಣವು ಕೊಳಗನಹಳ್ಳಿ ಗ್ರಾಮ ಪಂಚಾಯಿತಿಗೆ ಬರುವ ಹದಿನಾಲ್ಕನೇ ಹಣಕಾಸು ಹಾಗೂ ಹದಿನೈದನೇ ಹಣಕಾಸು ನರೇಗಾ ಕಾಮಗಾರಿಯನ್ನು ಅಕ್ರಮ ಲೋಪವಾಗಿರುವ ಬಗ್ಗೆ ಆರೋಪಿಸಿದ್ದಾರೆ.
ನರೇಗದು.
ಹ್ಞೂ
ಎದುರುದಾರರು
ಕೊಳಗನಹಳ್ಳಿ
ಈ ಬಗ್ಗೆ ತಮ್ಮ ಈ ಬಗ್ಗೆ ಮಾಹಿತಿ ನೀಡುತ್ತಾರೆ. ಇದೇ ವಿಷಯಕ್ಕೆ ಸಂಬಂಧಿಸಿದಂತೆ ಲೋಕಾಯುಕ್ತ ರವರ ಮುಂದೆ ಬಿ ಡಿ ನಾಲ್ಕು ಸಾವಿರದ ನೂರ ನಲವತ್ನಾಲ್ಕು ಬಾರ್ ಎರಡು ಸಾವಿರದ ಇಪ್ಪತ್ತ್ಮೂರು ತೀರ್ಮಾನಕ್ಕೆ ಬಾಕಿ ಇರುವುದು ಗಮನಕ್ಕೆ ತಂದಿದ್ದಾರೆ.
ಏನು
ಡಿ ಆರ್ ಇ ನಮ್ಮ D R E D R E ಐದರವರು ಈ ಬಗ್ಗೆ ಪರಿಶೀಲನೆ ನಡೆಸಿ ಒಂದು ವೇಳೆ ಎರಡೂ ಪ್ರಕರಣಗಳು ಒಂದೇ ವಿಷಯಕ್ಕೆ ಸಂಬಂಧಿಸಿದ್ದಲ್ಲಿ ಎರಡು ಆದೇಶಗಳು ಹೊರಡಿಸುವುದು ಸೂಕ್ತವಾಗುವುದಿಲ್ಲ. ಆದ ಕಾರಣ ಒಂದು ವೇಳೆ ಈ ಪ್ರಕರಣದ ವಿಷಯಗಳು ಮತ್ತು ಸನ್ಮಾನ್ಯ ಲೋಕಾಯುಕ್ತರ ಮುಂದಿರುವ ಪ್ರಕರಣಗಳು ಪ್ರಕರಣವು ಒಂದೇ ವಿಷಯಕ್ಕೆ ಸಂಬಂಧಪಟ್ಟಿದೆ ಎಂದು ಕಂಡುಬಂದಲ್ಲಿ ಈ ಪ್ರಕರಣವನ್ನು ಸಹ ಲೋಕಾಯುಕ್ತರ ಮುಂದೆ ಕ್ರಮ ವಹಿಸಬೇಕೆಂದು ನಿರ್ದೇಶನ ನೀಡಿ ಪ್ರಕರಣವನ್ನು ನಿಗದಿತ ದಿನಾಂಕಕ್ಕೆ ಮುಂದೂಡಲಾಗುತ್ತದೆ. ಎರಡು ಒಂದೇ ಆಗಬೇಕು.
ಹ್ಞೂ ಅಷ್ಟೇ. ಎಲ್ಲಿ
ಬೇರೆ
ಮೇಡಮ್ ಇರ್ತಾರೆ, ಅವ್ರು ಪರ್ಸ್ನಲಾಗಿ ಕೇರ್ ತಗೊಂಡು ನಮಗೆ ಕೋವಿಡ್ ಬಂದರೆ ಕಾನ್ಸ್ಟೇಬಲ್ ಬೇಕು ಅಂತ ಅದು ಇನ್ನೊಬ್ಬ ಇನ್ನೊಬ್ಬರು ಅವ್ರ ಅವ್ರಿಗೆ ಫೇವರ್, ಅವ್ರಿಗೆ ಕೊಡೋದು ಈ ಥರ ಅಲ್ಲಿದ್ದಾರೆ ಮೇಡಮ್, ಅವ್ರಿಗೆ ಕೊಟ್ಟು ಇದು ಮಾಡೋದು
ಹೈಕೋರ್ಟ್ ಬಂದಾಗಿದೆ. ರೆಸ್ಟೋರ್ ಮಾಡಿದ್ದಾರೆ.
ಸಿಕ್ತು ಅದು
ಎಲ್ಲಿದ್ದಾಳೆ
ಇಲ್ಲ,
ಅವಳು? ಇದು ಏನದು ಮೈನ್ಸ್ನಲ್ಲಿ ಮೈನ್ಸಲ್ಲಿ ಇದು.
ಹಾಂ, ಹಂಗೆ ಅದಕ್ಕೆ ಡಿ ಸಿ ಆರ್ಡರ್ ಮಾಡಿದ್ರು ಅವ್ರು ಮಾಡ್ಕೊಡ್ಬೇಕಾಗುತ್ತೆ. ಮಾಡ್ಕೊಡ್ತಾರೆ ನೋಡಿ, ಒಂದು ವಾರ ಟೈಮ್ ಕೊಡ್ತೀನಿ ಅವ್ರಿಗೆ, ಮಾಡ್ಕೊಡ್ತೀನಿ.
ಈ ದೂರು ಕೊಟ್ಟಿದ್ದು ರಾಮನಗರದಲ್ಲಿ.
ಹ್ಞೂ ತೊಗೊಳ್ತಾರೆ.
ಹಾಂ, ಸಾಯಂಕಾಲ ಒಂದು ಇಪ್ಪತ್ತೈದು ಸ್ಟಾಪ್ ಮಾಡಿಬಿಟ್ರು.
ಅವ್ರು ಮಾಡದಿದ್ರೆ ಇನ್ನೊಂದು ಅರ್ಜಿ ಕೊಡ್ತೀನಿ.
ತಿರ್ಗಿ ಊಟಕ್ಕೆ ಊಟ ಮುಗಿಸ್ಕೊಂಡು ಆಮೇಲೆ ಶುರು ಮಾಡ್ತಾರೆ.
ದೂರುದಾರರು ಹಾಜರಿದ್ದಾರೆ. ಡಿ ಸಿಗೆ ಡೈರೆಕ್ಷನ್ಸ್ ಕೊಟ್ಬಿಡಿ, ಮಾಡಿಸಿ ನಮ್ಗೆ ರಿಪೋರ್ಟ್ ಕೊಟ್ಬಿಡಿ. ಹಾಂ, ಈಗ ಅವ್ರು ಮಾಡದೇ ಇದ್ರೆ ಏನು ನಮ್ಮ ಹತ್ರಕ್ಕೆ ಬಾ ಮತ್ತೆ. ಹಾಂ, ದೂರುದಾರರು ಹಾಜರಿದ್ದಾರೆ. ದೂರುದಾರರು ವಿಶ್ವನಾಥ್ ಯಾರು?
ಬಂದಿಲ್ಲ.
ಅವ್ರು ಎ ಸಿ ಅವರ? ಜಗದೀಶ್,
ಜೆ ಸಿ
ಬಸವೇಗೌಡ,
ಎ ಸಿ ಆದರೆ ಬರಬೇಕಲ್ಲ.
ದೂರ ಇದ್ದು ಬರಬೇಕು. ಹ್ಞೂ,
ಹ್ಞೂ, ಕೇಳಬೇಕು ಸರ್, ಎ ಸಿ ಆಗಿ ಆಗೋದಿಲ್ಲ ಸರ್.
ನೀವಾ? ಬಸವರಾಜ್,
ಮುಖ ನೋಡಬೇಕಲ್ಲ ಸರ್, ಹೇಗಿದ್ದಾರೆ
ಬಸವಣ್ಣ ಇದ್ದಾರೆ. ಸು ಸುಷ್ಮಿತಾ,
ನಾನು ಅದೇ ಹಂಗೆ ಮುಖ ಬಂದರೆ ಬರ್ತಾನೆ ಅಂತ.
ಸೆಕ್ರೆಟರಿ ಹಾರೋಹಳ್ಳಿ. ನೀವು ಪಿ ಡಿ ಒನಾ?
ಅವನು
ನಿಮಗೆ ಅವಾಗ ಗೊತ್ತು.
ಪ್ರಸ್ತುತ ತಹಸೀಲ್ದಾರ್ರವರಾದಂತಹ ಶ್ರೀ ಹರ್ಷವರ್ಧನ್ ಜಿ ಪಿ ರವರು ಹಾಜರಿದ್ದಾರೆ. ಅವರನ್ನು ಪಕ್ಷದಾರರನ್ನಾಗಿ ಮಾಡಿಕೊಳ್ಳಲು ಆದೇಶಿಸಲಾಯಿತು. ಮೂರು ಮೂರನೇ ಎದುರುದಾರರು ತಮ್ಮ ಹೆಸರು ತಪ್ಪಾಗಿ ಆಗಿದೆ ಎಂದು ತನ್ನ ಹೆಸರು ಬಸವಣ್ಣ ಎಂದು ತಿದ್ದುಪಡಿ ಮಾಡಲು ಕೋರಿದ್ದಾರೆ. ಅದನ್ನು ಮಾಡಿಕೊಳ್ಳಲು ಆದೇಶಿಸಲಾಯಿತು. ನಾಲ್ಕನೇ ಎದುರುದಾರರು
ರಾಮನಗರ
ಹಾಂ,
ಹಾಜರಿದ್ದಾರೆ.
ರಾಮನಗರದಲ್ಲಿ ಎಲ್ಲರೂ
ಐದನೇ ಎದುರುದಾರರು ಸೆಕ್ರೆಟರಿ ಯಾರಪ್ಪ?
ಯಾರು
ಅದು
ನೀವೇನಾ?
ಹೆಸರು?
ಬಂದಿಲ್ಲ ಅವರು.
ವಿಶ್ವನಾಥ.
ಅಲ್ಲಮ್ಮ,
ವಿಶ್ವನಾಥ್
ಹ್ಞೂ, ಅವನಿಗೆ ರಾಮನಗರ ಅಲ್ಲ,
ಹಾರೋಹಳ್ಳಿ ಸೆಕ್ರೆಟರಿ ಯಾರು?
ಎಲ್ಲಿದೆ?
ಈ ಇದು ಯಾವುದೋ ಹೆದ್ದಾರಿ ಪ್ರಾಧಿಕಾರದ್ದು ಡಿ ಸಿ ಆಗನೆ,
ಈ ಸೆಕ್ರೆಟರಿ ಇಲ್ವೇ ಇಲ್ವಾ ಪೋಸ್ಟು?
ಅದೇ ಯೋಜನೆ ಇದು ಬಿಡುತ್ತಲ್ಲ.
ಹಾಂ,
ಎಸ್ ಎ ಸಿ ಆಗನೆ ಅದು.
ಎ ಸಿ ಆಗಿದೆ ಫಸ್ಟು,
ಐದನೇ ಎದುರುದಾರರ ಹುದ್ದೆಯೇ ಇಲ್ಲವೆಂದು
ಹಾಂ,
ಈ ಡಿ ಸಿ ಅಲ್ವಾ?
ತಹಸೀಲ್ದಾರರು ನುಡಿಯುತ್ತಾರೆ.
ಡಿ ಸಿ ಅಲ್ಲ, ಎ ಸಿ ರೀ, ಎ
ಎ ಸಿ
ಆದರೆ ಈ ಪ್ರಕರಣದಲ್ಲಿ
ಸಿನೇ.
ಡಿ ಸಿ ಕರ್ಸ್ಬೇಕು ತಾನೆ.
ಹಾರೋಹಳ್ಳಿ ಹೋಬಳಿ ಗುತ್ತಿಗೆರೆಹಳ್ಳಿ ಗ್ರಾಮದ ಸರ್ವೆ ನಂಬರ್ ಎಪ್ಪತ್ತೈದು ಬಾರ್ ಐದರಲ್ಲಿ ಎಪ್ಪತ್ತೇಳು ಬಾರ್ ಐದರಲ್ಲಿ ಮಾನ್ಯ ಜಿಲ್ಲಾಧಿಕಾರಿಗಳು ರಾಮ್ ರಾಮನಗರದವರ ನ್ಯಾಯಾಲಯದ ಆದೇಶದಂತೆ ಖಾತೆ ಮಾಡಲು ಆದೇಶಿಸಿದರೆಂದು ಆರೋಪಿಸಿರುತ್ತಾರೆ.
ಹ್ಞೂ,
ಈ ಬಗ್ಗೆ ಹಾಜರಿದ್ದ ಜಿಲ್ಲಾಧಿಕಾರಿಗಳು ಈ ಬಗ್ಗೆ ಸೂಕ್ತ ಕ್ರಮ ಕೈಗೊಂಡು ಹದಿನೈದು ದಿನಗಳ ಒಳಗಾಗಿ ದೂರುದಾರರ ಸಮಸ್ಯೆಯನ್ನು ಕಾನೂನಾತ್ಮಕವಾಗಿ ಪರಿಹರಿಸಿಕೊಡುವುದಾಗಿ ಅಥವಾ ಇದರ ಬಗ್ಗೆ ಸೂಕ್ತ ಆದೇಶವನ್ನು ಹೊರಡಿಸಲು ಹದಿನೈದು ದಿನಗಳ ಕಾಲಾವಕಾಶ ನೀಡಿದ್ದಾರೆ, ಕೋರಿದ್ದಾರೆ.
ಅವನು ಬರೋಣ ಭೈರಪ್ಪ ನೋಡಿ.
ಮತ್ತು ಹಾಜರಿದ್ದ ತಹಸೀಲ್ದಾರ್ರವರು ಸಹ ಈ ಬಗ್ಗೆ ಸೂಕ್ತ ಆದೇಶ ಹೊರಡಿಸುವುದಾಗಿ ಹೇಳಿದ್ದಾರೆ.
ಎದುರುದಾರರು ಎಪ್ಪತ್ತೇಳು ಅಲ್ವಾ? ದುರಸ್ತಿ ಆದ್ಮೇಲೆ ಇನ್ಯಾಕೆ ತಿರ್ಗಾ ಇದು ಮಾಡ್ಕೊಂತೀರಾ? ಯಾರ ಹೆಸರು ದುರಸ್ತಿ ಆಗಿದೆ ಅವ್ರ ಹೆಸರು ಕೊಡಬೇಕು. ಹೇಳ, ಆಗಲೇ ಹೇಳಿದ್ದೀನಿ ನಾನು, ಹಂಗೆಲ್ಲ ಮಾತಾಡಬಾರ್ದು ಅಂತ. ನಿಮ್ದೇನಿದ್ರು ನನ್ನ ಹತ್ರ ಹೇಳ್ಬೇಕು, ನೀವು ಅವ್ರ ಹತ್ರ ಮಾತಾಡೋಂಗಿಲ್ಲ. ನೀವು ಏನು ಬೇಕಾದ್ರೂ ಮಾಡ್ಕೊಳ್ಳಿ, ನಿಮಗೆ ಕಾನೂನು ಏನು ಅವಕಾಶ ಕೊಡುತ್ತೆ ಎಲ್ಲ ಮಾಡಿ.
ಕೋಪ ಅವನಿಗೆ, ಹಿಂಗೆ ಕೇಳಿದಾರೆ ಏನು ಮಾಡ್ತೀವಿ ಕೋಪ.
ನೀವು ಅಪೀಲ್ ಹಾಕ್ಕೋಬೇಕು, ಡಿ ಸಿ ಆರ್ಡರ್ ಮಾಡಿಬಿಟ್ಟು ಮತ್ತೆ ಕರೆಕ್ಟಾಗಿ ಮಾಡಿ ಇಂಪ್ಲಿಮೆಂಟ್ ಮಾಡೋದು.
ಏ ಸುಮ್ಮನೆ ಮಾತಾಡೋಣ, ಕೋರ್ಟ್ ಜಡ್ಜಲ್ಲಿ ಹಿಂಗೆ ಮಾತಾಡ್ಬೇಕಾ?
ಆಯ್ತಪ್ಪ, ಹದಿನೈದು ದಿವಸ ಟೈಮ್ ಕೊಡ್ತೀನಿ ಅವ್ರಿಗೆ. ಮಾಡದಿದ್ರೆ ಇನ್ನೊಂದು ಅರ್ಜಿ ಕೊಡು ನನಗೆ, ಮತ್ತೆ ರೀ ಓಪನ್ ಮಾಡ್ತೀನಿ. ಇನ್ನೇನು?